ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಪ್ರತಿಭಟಿಸಿ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ತಹಶೀಲ್ದಾರ್ ಕರಿಯಪ್ಪ ಬೆಳ್ಳಿ ಮೂಲಕ ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು.
ಮೀಸಲಾತಿಗೆ ಸಂಬಂಧಿಸಿದಂತೆ ಒಂದು ಏನು ಇಂಟರ್ನಲ್ ರಿಸರ್ವೇಷನ್ ಮಾಡ್ತಿದೆ, ಅದನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕಾಗಿ ಅಂತ ನಿಮ್ಮ ಮನವಿ ಏನಿದೆ, ಈ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರಲು ಬಯಸ್ತೇನೆ. ಹಾಂ, ಕಳಿಸ್ತೀನಿ.
ಬಹುದಿನಗಳ ಬೇಡಿಕೆಯಾದ ಮಾದಿಗರ ಒಳ ಮೀಸಲಾತಿಯ ಕುರಿತು ಶಾಸಕ ಅಶೋಕ್ ಎಂ ಮನಗುಳಿಯವರು ಈಗ ನಡೆದಿರುವ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿದ ಒಳ ಮೀಸಲಾತಿಯ ವರದಿಯು ಕೂಡಲೇ ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕೆಂದು ಸಮಸ್ತ ಸಿಂದಗಿ ತಾಲೂಕು ಮಾದಿಗ ಸಮುದಾಯ ಒಕ್ಕೂಟದಿಂದ ಒತ್ತಾಯಿಸಿದರು.
ಜೈ ಮಾದಿಗ! ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಜೈ ಮಾದಿಗ! ಇಂದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಮಸ್ತ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಸಿಂದಗಿ ಮತಕ್ಷೇತ್ರದ ಶಾಸಕರಿಗೆ ಮನವಿ ಕೊಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದೆವು. ಕಾರಣಾಂತರಗಳಿಂದ ಮಾನ್ಯ ಶಾಸಕರು ತಮ್ಮ ಮನೆಯಲ್ಲಿ ಇರದೆ, ಗೃಹ ಕಚೇರಿಯಲ್ಲಿ ಇರದೆ ಕಾರಣ ಇವತ್ತು ತಹಸೀಲ್ದಾರ್ ಮುಖಾಂತರ ಶಾಸಕರಿಗೆ ಈ ಒಂದು ವಿಷಯ ಮುಟ್ಟಬೇಕಂತೇಳಿ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನು ಕುರಿತು ನಮ್ಮ ಯುವ ಮುಖಂಡರು, ಜಾಂಬ ಯುವ ಸೇನೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಭೀಮು ರತ್ನಾಕರ್ ಅವರು ಒಂದೆರಡು ಮಾತಾಡೋಕೆ ಕೇಳ್ತಾ ಇದ್ದೇನೆ.
ಜೈ ಮಾದಿಗ! ಜೈ ಮಾದಿಗ! ಏನು ಸುಮಾರು 3 ದಶಕಗಳಿಂದ ನಡೀತಾ ಇರ್ತಕ್ಕಂಥ ಶೋಷಿತ ಸಮುದಾಯವಾಗಿರ್ತಕ್ಕಂಥ ಮಾದಿಗ ಸಮುದಾಯದ ಪರವಾಗಿ ಇವತ್ತು ಏನು ಮಾದಿಗ ಸಮುದಾಯ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ, ಈ ಸಮಾಜಕ್ಕೆ ಒಂದು ನ್ಯಾಯವನ್ನ ಸರ್ಕಾರ ಒದಗಿಸಿಕೊಡ್ಬೇಕಂತ ಹೇಳಿ ಸುಮಾರು 3 ದಶಕಗಳಿಂದ ಹೋರಾಟ ನಡೀತಾ ಇದೆ. ಈ 3 ದಶಕಗಳ ಹೋರಾಟ ನಡೀತಾ ಇದ್ರು ಇವತ್ತು ಸರ್ಕಾರ ಯಾವ ಯಾವ ಮಾದಿಗ ಸಮುದಾಯ ರಾಜಕೀಯ ಪ್ರಾತಿನಿಧ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ವಂಚಿತವಾಗಿದೆಯೋ ಆ ಸಮುದಾಯಕ್ಕೆ ಇವತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡುವುದನ್ನು ಈ ಸಂದರ್ಭದಲ್ಲಿ ನಾನು ಕಡಾಖಂಡಿತವಾಗಿ ಖಂಡಿಸ್ತೇನೆ ಬಂಧುಗಳೇ. ಹಾಗಾಗಿ ಇವತ್ತು ಇದಲ್ಲದೆ ಈ ಹಿಂದೆ 3 ದಶಕಗಳ ಒಳಗಾಗಿ ಹಲವಾರು ರೀತಿಯ ಸದಾಶಿವ ಆಯೋಗ ವರದಿಯಾಗಿರ್ಬೋದು, ಆಮೇಲೆ ಕಾಂತರಾಜ ಆಯೋಗ ವರದಿಯಾಗಿರ್ಬೋದು, ಇದೇ ರೀತಿ 4-5 ವರದಿಗಳು ಮಾದಿಗ ಜನಸಂಖ್ಯೆಯ ಪರವಾಗಿ ಇವತ್ತು ಮಾದಿಗ ಸಮಾಜ ಅತಿ ಹಿಂದುಳಿದ ಸಮಾಜ ಅಂತಕ್ಕಂಥ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿವೆ. ಇದಾಗಿಯೂ ಇದಾಗಿಯೂ ಈ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಮಾದಿಗ ಜನಸಂಖ್ಯೆ ಇದೆ ಅಂತಕ್ಕಂಥ ವರದಿ ಸಹಿತ ಈಗಾಗಲೇ ಸರ್ಕಾರದ ಮುಂದೆ ಇದೆ. ಇದೆಲ್ಲವೂ ಮನಗಂಡಿರ್ತಕ್ಕಂಥ ಸರ್ಕಾರ ಇವತ್ತು ಮಾದಿಗರಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸಂಪೂರ್ಣ ವಿಫಲವನ್ನ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದಲ್ಲದೆ ಸುಮಾರು ಏನು ಇವತ್ತು ಮಾದಿಗ ಸಮುದಾಯ ಒಂದೇ ರೀತಿ ಹೋರಾಟ ಮಾಡಿಲ್ಲ. ಇವತ್ತು ಪತ್ರ ಚಳವಳಿ ಆಗಿರ್ಬೋದು, ಇವತ್ತು ಅರಬೆತ್ತಲೆ ಹೋರಾಟಗಳಾಗಿರ್ಬೋದು, ಇವತ್ತು ಕಾಲ್ನಡಿಗೆ ಜಾಥಾ ಆಗಿರ್ಬೋದು, ಇದೇ ರೀತಿ ನೂರಾರು ರೀತಿ ಹೋರಾಟಗಳು ಮಾಡಿದರೂ ಸಹಿತ ಇವತ್ತು ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾನೆ ಬರ್ತಾ ಇದೆ ಸರ್ಕಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇವತ್ತು ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಏನು ಈ ಸದ್ಯ ಸರ್ಕಾರದ ಮುಂದಿರ್ತಕ್ಕಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಕೂಡಲೇ ಜಾರಿಗೆ ಮಾಡಬೇಕು. ಅದನ್ನೇನಾದರೂ ನೀವು ನಾಗಮೋಹನ್ ದಾಸ್ ವರದಿಯನ್ನ ತಿರಸ್ಕರಿಸುವುದಾಗಿರ್ಲಿ, ಒಂದು ಇವತ್ತು ಒಳ ಮೀಸಲಾತಿಯ ಪರ ವಿರೋಧವಾಗಿ ಏನು ತೀರ್ಮಾನ ತೆಗೆದುಕೊಳ್ಳುವುದಾಗಿರ್ಬೋದು, ಸರ್ಕಾರ ಇದಕ್ಕೇನಾದರೂ ಕಿವಿಗೊಟ್ರ ಈ ರಾಜ್ಯದ ತುಂಬ ಮಾದಿಗ ಸಮುದಾಯ ಅತಿ ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ಬೇಕಾಗ್ತದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮುದಾಯದ ಯುವ ಮುಖಂಡ ಭೀಮು ರತ್ನಾಕರ್ ಅವರು ಏನಾದರೂ ಒಳ ಮೀಸಲಾತಿ ಜಾರಿಗೆ ಮಾಡಲಿಲ್ಲ ಅಂತಂದ್ರೆ ಈ ರಾಜ್ಯದಲ್ಲಿ ರಕ್ತಪಾತ ಆಗುವ ಸಂಭವ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ತಮ್ಮ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ಸದಾಶಿವ ವರದಿಯ ಕುರಿತು ತಾವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಬೇಕಂತೇಳಿ ಆಗ್ರಹಿಸುತ್ತಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಉತ್ತರ ಕರ್ನಾಟಕ ವಲಯದ ಈಗ ನಮ್ಮ ತಾಲೂಕಾ ಮುಖಂಡರು ಮತ್ತು ಮಾದಿಗ ದಂಡೋರ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹೇಬಣ್ಣನ ಪುರ್ದಾಳ್ ಅವರು ಸಹ ಈ ಒಂದು ಹೋರಾಟವನ್ನು ಕುರಿತು ಮಾತಾಡ್ಬೇಕಂತ ಕೇಳ್ತಾ ಇದ್ದೇನೆ.
ಜೈ ಮಾದಿಗ, ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ವಿಶ್ವರತ್ನ ಬೋಧಿಸತ್ವ ಡಾಕ್ಟರ್ BR Ambedkar ಅವರನ್ನ ಸ್ಮರಿಸುತ್ತಾ, ಬಂಧುಗಳೇ, ಪರಿಶಿಷ್ಟ ಜಾತಿಯ 101 ಜಾತಿಗಳ ವರ್ಗೀಕರಣಕ್ಕೋಸ್ಕರ ಈ ರಾಜ್ಯದಲ್ಲಿ ನಡೀತಕ್ಕಂಥ ಹೋರಾಟವನ್ನ 30 ವರ್ಷಗಳ ಸುದೀರ್ಘವಾದಂಥ ಹೋರಾಟದ ಒಂದು ತಾರ್ಕಿಕ ಅಂತ್ಯ ಇವತ್ತ ಬಂದು ನಿಂತಿದೆ. ಯಾಕಪ್ಪ ಅಂತಂದ್ರ ಬಹುದಿನದ ಮಾದಿಗ ಸಮುದಾಯದ ಬೇಡಿಕೆಯಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನ ಇವತ್ತ ರಾಜ್ಯ ಮಟ್ಟದಲ್ಲಿ ಇವತ್ತ ಬಹಳ ಒಂದು ಗಂಭೀರವಾದಂಥ ಸ್ವರೂಪದಲ್ಲಿ ಇವತ್ತ ಇದೆ. ಯಾಕಪ್ಪ ಅಂತಂದ್ರ ಇವತ್ತ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಿ ಇವತ್ತ 30 ವರ್ಷಗಳ ಮಾದಿಗರ ಹೋರಾಟವನ್ನು ಗಮನದಲ್ಲಿಟ್ಟುಕೊಂಡು ಅನೇಕ ಹೋರಾಟಗಳು ಮಾಡಿದರೂ ಕೂಡ ಯಾವುದೇ ಸರ್ಕಾರಗಳು ನಮಗ ಮೀಸಲಾತಿ ಕೊಡುವಲ್ಲಿ ಮೀನಾಮೇಷ ಎಣಿಸಿದವು. ಕಡೆಗೆ ಇವತ್ತ ಮಾದಿಗ ಸಮುದಾಯ ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿದಾಗ ಹೋದ ವರ್ಷ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಒಂದು ಜಜ್ಮೆಂಟ್ ಕೊಡ್ತು. ಏನಪ್ಪ ಅಂತಂದ್ರ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 100 ಜಾತಿಗಳಿಗೆ ಮೀಸಲಾತಿ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನು ಸರಿಪಡಿಸಬೇಕಪ್ಪ ಅಂತಂದ್ರ ಯಾವ ಜಾತಿಗಳು ಇವತ್ತ ಹಿಂದುಳುವಿಕೆ ಬಹಳ ಜನ ಇವತ್ತು ಅರ್ಥ ಮಾಡ್ಕೋತಾ ಇಲ್ಲ. ಇವತ್ತು ಅಂಕಿ ಸಂಖ್ಯೆಗಳನ್ನ ನಾಗಮೋಹನ್ ದಾಸ್ ವರದಿಯಲ್ಲಿ ತೋರಿಸಿದ್ದು ನಾ ಹೆಚ್ಚ ನೀ ಹೆಚ್ಚ ಅನ್ನುವಂಥ ವಿಚಾರದಲ್ಲಿ ಅಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ಸವಲತ್ತುಗಳನ್ನ ಪಡೆಯದೆ ಇವತ್ತ ಸಮಾಜದ ಕಟ್ಟ ಕಡೆಯಲ್ಲಿ ಇನ್ನೇ ಅದೇ ಒಂದು ಶೋಚನೀಯ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಮುದಾಯವನ್ನ ಮೇಲೆತ್ತುವಂತ ನಿಟ್ಟಿನಲ್ಲಿ ಸರ್ಕಾರಗಳು, ಆಯಾ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಗಳು ಏರ್ಪಾಟು ಮಾಡ್ಕೋಬೇಕು ಅನ್ನುವಂಥ ಒಂದು ಮಹತ್ವದ ತೀರ್ಪನ್ನ ಸರ್ವೋಚ್ಚ ನ್ಯಾಯಾಲಯ ಕೊಡ್ತು. ಈ ತೀರ್ಪಿನ ಅನ್ವಯ ಇವತ್ತ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ಆ ಸಮಿತಿ ಇವತ್ತು ಸುಮಾರು 2 ತಿಂಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 101 ಪರಿಶಿಷ್ಟ ಜಾತಿಗಳ ಮನೆ ಮನೆಗೆ ಹೋಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಒಂದು ವೈಜ್ಞಾನಿಕವಾಗಿ ವರದಿಯನ್ನ ಇವತ್ತು ಸಿದ್ಧಪಡಿಸಿದ್ದಾರೆ. ಯಾವ ಜಾತಿಗೆ ಅನ್ಯಾಯ ಮಾಡಬೇಕು, ಯಾವ ಜಾತಿಯಿಂದ ಕಿತ್ಕೊಳ್ಬೇಕು ಅನ್ನುವಂಥ ಶಿಫಾರಸು ಮಾಡಿಲ್ಲ ಮಾನ್ಯ ನಾಗಮೋಹನ್ ದಾಸ್ ವರದಿ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಿಜವಾಗಲೂ ಪರಿಶಿಷ್ಟ ಜಾತಿಯಲ್ಲಿ ಅನ್ಯಾಯಕ್ಕೊಳಪಟ್ಟಿರ್ತಕ್ಕಂಥ ಕೆಳ ಸಮುದಾಯಗಳನ್ನ ಮೇಲೆತ್ತಿ ಅವ್ರನ್ನ ಉದ್ಧಾರ ಮಾಡುವಗೋಸ್ಕರ ಒಂದು ಸುಶಿಸ್ತರವಾದಂತಹ ಒಂದು ವೈಜ್ಞಾನಿಕ ತಳಹದಿ ಮೇಲೆ ಇವತ್ತು ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಈ ವರದಿಯನ್ನ ಇವತ್ತಿನ ದಿವಸ ಜಾರಿ ಮಾಡಬೇಡ್ರಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಕೆಲವು ಸಮಾಜದ ನಮ್ಮ ಮುಖಂಡರು, ನಮ್ಮ ಸಹೋದರ ಮುಖಂಡರು ಇವತ್ತಿನ ದಿವಸ ವಿರೋಧ ವ್ಯಕ್ತಪಡಿಸ್ತಾ ಇದ್ದು ನೋಡೋದು ನನಗೆ ಬಹಳ ವಿಷಾದನೀಯ ಅನಿಸ್ತದ. ದಯಮಾಡಿ ಅವ್ರು ಅರ್ಥ ಮಾಡ್ಕೋಬೇಕು, ಇದು ಕೇವಲ ಮಾದಿಗರಿಗೋಸ್ಕರ, ಮಾದಿಗರ ಉದ್ಧಾರಕ್ಕೋಸ್ಕರ ಒಳ ಮೀಸಲಾತಿ ಬರ್ತಾ ಇಲ್ಲ. ಇವತ್ತು 101 ಜಾತಿಗಳಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಜಾತಿಗಳನ್ನ ಗುರುತಿಸಿ ಮುಖ್ಯವಾಹಿನಿಗೆ ತರಬೇಕನ್ನುವುದು ಸರ್ಕಾರದ ನಿಲುವಾಗೈತಿ. ಆ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ ವರದಿ ಇವತ್ತು ತಯಾರಾಗೈತಿ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಇವತ್ತು ನಾಳೆಗೇನೋ ಒಂದು ಆಶಾಭಾವ ಅದ. ನಾಳೆಗೆ ಇವತ್ತು ಕ್ಯಾಬಿನೆಟ್ನಲ್ಲಿ ಇವತ್ತು 19ನೇ ತಾರೀಕಿಗೆ ಕ್ಯಾಬಿನೆಟ್ ನಿಗದಿಯಾಗ್ಯದ. ಆ ಕ್ಯಾಬಿನೆಟ್ನಲ್ಲಿ ಇವತ್ತು ನಾಗಮೋಹನ್ ದಾಸ್ ಅವರು ಯಥಾವತ್ತವಾಗಿ ಏನು ಜಾರಿ ಮಾಡಿದಾರಲ್ಲ, ಆ ಒಂದು ಒಂದು ಮೀಸಲಾತಿಗಳನ್ನ ಮರು ವರ್ಗೀಕರಣ ಮಾಡಲಿಕ್ಕೆ ಇವತ್ತಿನ ನಿಗದಿ ಮಾಡಿದಾರಲ್ಲ, ಯಥಾವತ್ತವಾಗಿ ಈ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ವರದಿ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದು ನಾನು ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾನು ಮಾದಿಗ ಸಮಾಜದ ಪರವಾಗಿ ಒಂದು ಒತ್ತಾಯವನ್ನು ಮಾಡ್ತಾ, ಇವತ್ತು ನಿನ್ನೆಯ ದಿವಸ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತು ಜಿಲ್ಲಾ ಪ್ರಮುಖರು, ನಮ್ಮ ರಾಜ್ಯದ ಪ್ರಮುಖರು ಎಲ್ಲ ಈಗಾಗಲೇ ಅಧಿವೇಶನ ಚಾಲ್ತಿಯಲ್ಲಿದೆ. ಅಧಿವೇಶನದಲ್ಲಿ ಆಯಾ ಮತಕ್ಷೇತ್ರದ ಶಾಸಕರು ನಾಗಮೋಹನ್ ದಾಸ್ ವರದಿ ಪರವಾಗಿ ನಿಲ್ಬೇಕು, ನಾಗಮೋಹನ್ ದಾಸ್ ಪರವಾಗಿ ವರದಿ ಜಾರಿ ಮಾಡಬೇಕು, ಮಾದಿಗರ ಧ್ವನಿಗೆ ಗಟ್ಟಿಯಾಗಿ ನಿಲ್ಬೇಕು ಅಂತೇಳಿ ಎಲ್ಲಾ ಶಾಸಕರ ಮನೆ ಮುಂದೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಾಗೃತಿಯನ್ನು ಮೂಡಿಸಿ ಒಂದು ತಮಟೆ ಚಳವಳಿಯನ್ನು ಹಮ್ಮಿಕೋಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಮನವಿ ಸಲ್ಲಿಸಕ್ಕೆ ಬಂದಿದ್ದೆವು. ಆದ್ರೆ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣ ಮನಗೂಳಿ ಅವರು ಇವತ್ತು ವಿಧಾನಸೌಧದಲ್ಲಿ ಸೆಷನ್ ಇರುವುದರಿಂದ ಸೆಷನ್ದಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ನಮಗೆ ಮನೆಯಲ್ಲಿ ಲಭ್ಯವಿಲ್ಲ. ಆ ಒಂದು ವಿಚಾರವನ್ನ ಇವತ್ತು ಪೊಲೀಸ್ ಇಲಾಖೆಯ ಮುಖಾಂತರ ಪಡ್ಕೊಂಡು ಹೇಗಾದರೂ ಮಾಡಿ ಮಾನ್ಯ ಶಾಸಕರಿಗೆ ವಿಷಯ ಮುಟ್ಟಿಸ್ಬೇಕು, ಸಮಾಜದ ಕೂಗು ಅವ್ರಿಗೆ ತಿಳಿಸಬೇಕು, ಅವ್ರ ಸಮಾಜದ ಪರವಾಗಿ ನಿಲ್ಲದೆ ಅಂತ ಒತ್ತಾಯ ಮಾಡ್ಲಾಕ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ನಾವು ಮಾನ್ಯ ಶಾಸಕರಿಗೆ ಒತ್ತಾಯ ಮಾಡ್ಕೊತ ಇವತ್ತು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಪ್ರಮುಖರೆಲ್ಲರೂ ಆಗಮಿಸಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್.
ಮಾನ್ಯ ಶಾಸಕರು ನಾಳೆ ನಡೆಯುವಂತ ಅಧಿವೇಶನದಲ್ಲಿ ನಮ್ಮ ಮಾದಿಗ ಸಮುದಾಯದಿಂದ ತಾವು ಓಟನ್ನು ತಗೊಂಡಿರಿ, ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ತಾವು ಸಹ ಅಲ್ಲಿ ಧ್ವನಿ ಎತ್ತಬೇಕಂತೇಳಿ ಕೂಲಂಕುಷವಾಗಿ ಹೇಳಿರ್ತಕ್ಕಂಥ ಸಾಯಿಬಣ್ಣನ ಪುರದಾಳ್ ಅವರಿಗೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಅವರಿಗೆ ವಂದಿಸಿ ಈ ಒಂದು ಮನವಿ ಪತ್ರವನ್ನು ಓದಿ ಮಾನ್ಯ ಶಾಸಕರಿಗೆ, ಇದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಶಾಸಕರಿಗೆ ಈ ಒಂದು ಮನವಿ ಪತ್ರವನ್ನು ಭೀಮು ಗುಬ್ಬೇವಾಡ ಅವರು ಓದಿ ಅವ್ರಿಗೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಮಾನ್ಯ ತಹಸೀಲ್ದಾರ್ ಸಿಂದಗಿ ಸಾಹೇಬರಿಗೆ ವಿಷಯ: ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮನವಿ ಸಲ್ಲಿಸುವ ಕುರಿತು. ಮಾನ್ಯರೇ, ಬಹುಜನಗಳ ಬೇಡಿಕೆ ಆಗಿರುವಂಥ ಮಾದಿಗ ಒಳ ಮೀಸಲಾತಿಯ ಕುರಿತು ಮಾನ್ಯ ಶಾಸಕರಾದ ಅಶೋಕಣ್ಣ ಎಸ್ ಮನಗೂಳಿ ಅವರು ಈ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿದ ಒಳ ಮೀಸಲಾತಿ ವರದಿಯನ್ನು ಕೂಡಲೇ ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕೆಂದು ಸಮಸ್ತ ಸಿಂದಗಿ ತಾಲೂಕಿನ ಮಾದಿಗ ಸಮುದಾಯ ಒಕ್ಕೂಟದಿಂದ ಒತ್ತಾಯಿಸುತ್ತೇವೆ.
ಈ ಸಂದರ್ಭದಲ್ಲಿ ಎಲ್ಲು ಇಂಗಳಗಿ, ಸಾಯಿಬಣ್ಣ ಪುರದಾಳ, ರಾಜಕುಮಾರ್ ಬಾಸಗಿ, ಭೀಮು ರತ್ನಾಕರ್, ಭೀಮು ಗುಬ್ಬೇವಾಡ, ನಾಗು ಕಟ್ಟಿಮಣಿ, ಅರವಿಂದ್ ಹಡಗಲಿ ಸೇರಿದಂತೆ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.